ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉತ್ತಮ ಹಿಡಿತ ಹೊಂದಿರುವ ಕಾಂಗ್ರೆಸ್ ಕೈಯಿಂದ ಕ್ಷೇತ್ರಗಳನ್ನು ವಶಪಡಿಸಿಕೊಳ್ಳಲು ಬಿಜೆಪಿ ಪ್ರಯತ್ನ ನಡೆಸುತ್ತಿದೆ. ಆದರೆ ಬಿಜೆಪಿಯ ಹಾದಿ ಮಾತ್ರ ಕಠಿಣವಾಗುತ್ತಿದೆ. ದಿನಕ್ಕೊಂದು ಬೆಳವಣಿಗೆಯಿಂದ ಈ ಬಾರಿ ಬಿಜೆಪಿಯ ಹಾದಿ ಕಠಿಣವಾಗುತ್ತಿದೆ. ಇದರ ನಡುವೆ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿದ್ದ ಮುಖಂಡ ಶ್ರೀಕರ್ ಪ್ರಭು ಈ ಬಾರಿ ಪಕ್ಷೇತರನಾಗಿ ಸ್ಪರ್ಧಿಸುವುದಾಗಿ ಘೋಷಿಸಿದ್ದಾರೆ. ಇದು ಬಿಜೆಪಿಗೆ ಮತ್ತೊಂದು ತಲೆನೋವಾಗಿದೆ. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡಬೇಕು ಎಂದು ಬಿಜೆಪಿಯು ಪ್ರಯತ್ನಿಸ್ತಾ ಇದೆ. ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮುಷ್ಟಿಯಲ್ಲಿರುವ ಸ್ಥಾನಗಳನ್ನು ಗೆಲ್ಲಲೇಬೇಕು ಎಂದು ರಣತಂತ್ರ ರೂಪಿಸಿದೆ. ಆದರೆ ಬಿಜೆಪಿಗೆ ತಾನು ಹಿಂದೆ ಮಾಡಿದ್ದ ಕೆಲವೊಂದು ಚಟುವಟಿಕೆಗಳು ಈ ಚುನಾವಣೆಯಲ್ಲಿ ಮುಳುವಾಗುವ ಲಕ್ಷಣಗಳು ಗೋಚರಿಸುತ್ತಾ ಇವೆ. ಹೌದು, ಪಕ್ಷದಿಂದ ಉಚ್ಚಾಟಿಸಲ್ಪಟ್ಟಿದ್ದ ಶ್ರೀಕರ್ ಪ್ರಭು ಬಿಜೆಪಿಗೆ ಸಡ್ಡು ಹೊಡೆಯಲು ಮುಂದಾಗಿದ್ದಾರೆ. ಅಂದರೆ ಈ ಬಾರಿ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ಸ್ಪರ್ಧಿಸಲು ಚಿಂತನೆ ನಡೆಸಿದ್ದಾರೆ. ಮಾತ್ರವಲ್ಲ, ಚುನಾವಣಾ ಪೂರ್ವ ಜನಸಂಪರ್ಕ ಕೇಂದ್ರ ಉದ್ಘಾಟನೆಯ ಹೆಸರಿನಲ್ಲಿ ಸಮಾವೇಶವೊಂದನ್ನು ನಡೆಸಿ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಪ್ರದರ್ಶಿಸಿದ್ದಾರೆ. ಶ್ರೀಕರ್ ಪ್ರಭು ಬಾಲ್ಯದಿಂದಲೇ ಬಿಜೆಪಿ ಕಾರ್ಯಕರ್ತನಾಗಿ ಬೆಳೆದು ಬಂದ ವ್ಯಕ್ತಿ. ಕಳೆದ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ್ದಾರೆ ಎನ್ನುವ ಆರೋಪದಲ್ಲಿ ಶ್ರೀಕರ್ ಪ್ರಭು ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು. ಬಳಿಕ ಶ್ರೀಕರ್ ಅವರು ಪಕ್ಷವನ್ನು ಮತ್ತೆ ಸೇರಲು ಪ್ರಯತ್ನ ನಡೆಸುತ್ತಾ ಬಂದಿದ್ದರೂ ಅವರ ವಿರೋಧಿಗಳು ಅದನ್ನು ತಡೆಗಟ್ಟುತ್ತಾ ಬಂದಿದ್ದರು ಎನ್ನಲಾಗಿದೆ. ಇದೀಗ ಬಿಜೆಪಿ ನಿರ್ಧಾರದಿಂದ ಮನನೊಂದಿರುವ ಶ್ರೀಕರ್ ಪ್ರಭು ಬಿಜೆಪಿ ಸಿದ್ಧಾಂತದಡಿಯಲ್ಲೇ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವುದಾಗಿ ಘೋಷಿಸಿದ್ದಾರೆ. ಚುನಾವಣಾ ಪೂರ್ವ ಜನಸಂಪರ್ಕ ಕೇಂದ್ರವನ್ನು ಆರಂಭಿಸುವ ಮೂಲಕ ಎಚ್ಚರಿಕೆಯನ್ನ ಶ್ರೀಕರ್ ಪ್ರಭು ರವಾನಿಸಿದ್ದಾರೆ. ಮಾತ್ರವಲ್ಲ, ಈ ಸಂದರ್ಭದಲ್ಲಿ ಮಾತನಾಡಿದ ಅವರು ಬಿಜೆಪಿಯ ಬಗೆಗಿನ ತಮ್ಮ ಬೇಸರವನ್ನು ಹೊರಹಾಕಿದ್ದಾರೆ. 2014ರಲ್ಲಿ ಯಾವುದೇ ಕಾರಣ ನೀಡದೆ ನನ್ನನ್ನು ಪಕ್ಷದಿಂದ ಉಚ್ಚಾಟಿಸಿದರು. ನಾನೆಂದೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರಲಿಲ್ಲ. ನಾನು ಹತ್ತಾರು ಮಂದಿಯನ್ನು ಕಾರ್ಪೊರೇಟರ್ ಮಾಡಿದ್ದೇನೆ. ನನ್ನ ಉಚ್ಚಾಟನೆಗೆ ಕಾರಣ ಕೇಳಿ ಪಕ್ಷದ ರಾಜ್ಯಾಧ್ಯಕ್ಷರಿಗೆ, ಸಂಘದ ಮುಖಂಡರಿಗೆ ಪತ್ರ ಬರೆದಿದ್ದೇನೆ. ಅದ್ಯಾವುದಕ್ಕೂ ಉತ್ತರ ಲಭಿಸಿಲ್ಲ ಎಂದು ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದರು.
ಇದು ರಾಷ್ಟ್ರೀಯ ಪಕ್ಷದ ಒಂದು ಕರ್ನಾಟಕ ರಾಜ್ಯ ಅಧ್ಯಕ್ಷರಾಗಿರುವಂಥ ಪ್ರಹ್ಲಾದ್ ಜೋಶಿಯವರು ಸಕಾರಣ ಕೊಡದೆ, ಶೋಕಾಸ್ ನೋಟಿಸ್ ನೀಡದೆ 20-25 ವರ್ಷಗಳ ಕಾಲ ಕೆಲಸ ಮಾಡಿದಂಥ ಒಬ್ಬ ಕಾರ್ಯಕರ್ತನಿಗೆ ಅಹಿತಕರ ಘಟನೆ ನಡೆದಿದೆ, 6 ವರ್ಷಗಳ ಉಚ್ಚಾಟನೆ ಮಾಡ್ತೇನೆ ಅಂತ ಹೇಳ್ತಾ ನಿನಗೇನಾದ್ರು ಸಮಜಾಯಿಸಿ ಕೊಡ್ಲಿಕ್ಕಿದ್ರೆ ಕೊಡಿ ಅಂತ ಹೇಳುವಂಥ ಏನು ವ್ಯವಸ್ಥೆ ಇದು? ನನಗೆ ಅವರ ಮೇಲೂ ಕೋಪ ಇಲ್ಲ, ಆದರೆ ವ್ಯವಸ್ಥೆ ಬಗ್ಗೆ ನನಗೆ ಕೋಪ. ಯಾಕೆ ಹೀಗೆ ಆಗ್ತಾ ಇದೆ? ನಾವೇನು ಅಧಿಕಾರ ತಗೊಂಡಿದ್ದೇವಾ? ನಾವೇನು ಭ್ರಷ್ಟಾಚಾರ ಮಾಡಿದ್ದೇವಾ? ನಾವೇನು ಏನು ಮೋಸ ಮಾಡಿದ್ದೇವೆ ಹೇಳಿ ನಮ್ಮ ಕಾರ್ಯಕರ್ತರಿಗೆ, ಜನತೆ ಮುಂದೆ ಇಡಿ, ನನ್ನ ತಪ್ಪೇನಂತ ಹೇಳಿ.
ನಾನು ಅತ್ಯಂತ ನೋವಿನಿಂದ ಇಂದು ಅಭಿಮಾನಿಗಳ ಸಭೆಯಲ್ಲಿ ಭಾಗವಹಿಸುತ್ತಾ ಇದ್ದೇನೆ. ಬಿಜೆಪಿಯ ಬಗ್ಗೆ ನನಗೆ ಯಾವುದೇ ಬೇಸರವಿಲ್ಲ. ಮೋದಿಯವರೇ ನನಗೆ ಆದರ್ಶ. ಆದರೆ ಬೆರಳೆಣಿಕೆಯ ನಾಯಕರಿಂದ ಕಾರ್ಯಕರ್ತರಿಗೆ ನೋವಾಗುತ್ತಿದೆ. ನಿಜವಾದ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸಬೇಕು ಎನ್ನುವ ಉದ್ದೇಶದಿಂದ ಈ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೇನೆ. ಶಾಸಕನಾಗಬೇಕೆಂಬ ಆಸೆ ಇದ್ದರೆ ಹಿಂದೆಯೇ ಅದನ್ನ ಮಾಡಬಹುದಿತ್ತು. ಶಾಸಕನಾಗುವುದಷ್ಟೇ ನನ್ನ ಉದ್ದೇಶವಲ್ಲ. ಒಂದು ಕಾರ್ಪೊರೇಟರ್ ಸೀಟನ್ನು ಕೂಡ ನಾನು ಕೇಳಿರಲಿಲ್ಲ. ಇವತ್ತು ಎಂಪಿ ಆಗಿರುವವರ ಹಿಂದೆ ನಾನೇ ಇದ್ದೆ. ಇವತ್ತು ಕಾರ್ಯಕರ್ತರು ನನ್ನ ಪರವಾಗಿ ನಿಂತಿರುವುದು ನನಗೆ ಸಿಕ್ಕ ಗೌರವ ಎಂದು ಭಾವುಕರಾಗಿ ನುಡಿದರು.
ಒಂದೇ ಒಂದು ಕಾರ್ಪೊರೇಷನ್ ಸೀಟ್ ಕೇಳಿಲ್ಲ ನಾನು. ಹತ್ತಾರು ಜನರಿಗೆ ಕಾರ್ಪೊರೇಟರ್ ಮಾಡಿದ್ದೇನೆ ನಾನು. ನಾನು ಸೆನೆಟ್ ಮೆಂಬರ್ ಆದ್ದು ನನ್ನ ಅಪೇಕ್ಷೆಯಿಂದಲ್ಲ, ನನ್ನನ್ನೊಂದು ಥರ್ಡ್ ಕ್ಯಾಂಡಿಡೇಟಾಗಿ ಹಾಕಿಬಿಡು ಅಂತ ಹೇಳಿದರು. ಅದು ಡಮ್ಮಿ ಇದ್ದ ಪಮ್ಮಿ ಇದ್ದದ್ದು ಡಮ್ಮಿ ಆಯಿತು, ಡಮ್ಮಿ ಇದ್ದು ಪಮ್ಮಿ ಆಯಿತು. ನಾನು ಸುಮ್ಮನೆ ಹಾಕಿದ್ದು, ಹಾಕಿ ಒಂದು ಇರಲಿ ನಿಂದು ಅಂತ. ಕೊನೆಗೆ ಅದು ಗೆದ್ದು ಬಿಡ್ತು. ನಾನು ಅದರಲ್ಲೂ ಅಪೇಕ್ಷೆ ಪಟ್ಟವನಲ್ಲ. ಇವತ್ತು ಯಾರು MLC ಆಗಿದ್ದಾರೆ, MP ಆಗಿದ್ದಾರೆ, ಇವರ ಹಿಂದೆ ನಾನೇ ಇದ್ದದ್ದು. ಅವರ ಹಿಂದೆ ಮೊದಲನೇ ಬಾರಿ ಅವ್ರು ಗೆಲ್ಲುವಾಗ ಅವರ ಒಂದೊಂದು ಹೇಳಿಕೆ ನಾನು ಬರೆದು ಕೊಟ್ಟಿದ್ದು, ಈ ರೀತಿ ಹೇಳಿ, ಈ ರೀತಿ ಹೇಳಿ ಅಂತ. Mangaluru ಇನಲ್ಲಿ ಯಾವುದೇ ಘಟನೆ ಆಗಿ ಏನು ಸಮಸ್ಯೆ ಆದಾಗ ಕಾರ್ಯಕರ್ತರ ಜೊತೆ ನಾನೊಬ್ಬ ಕಾರ್ಯಕರ್ತನಾಗಿ ಇದ್ದೆ, ಕೆಲಸ ಮಾಡ್ತಿದ್ದೆ. ಅವರಿಗೆ ರಾತ್ರಿ ಹಗಲು ಕೆಲಸ ಮಾಡಿದ್ದೇನೆ. ಇವತ್ತು ಕಾರ್ಯಕರ್ತರು ನನ್ನ ಪರವಾಗಿ ನಿಂತಿರುವಂಥದ್ದು ನಾನು ಮಾಡಿರೋ ಕೆಲಸಕ್ಕೆ ಒಂದು ಕೊಟ್ಟ ಗೌರವ.
ಶ್ರೀಕರ್ ಪ್ರಭು ಅವರ ಈ ನಡೆ ಬಿಜೆಪಿ ಪಾಳಯದಲ್ಲಿ ತಣ್ಣಗೆ ನಡುಕ ಹುಟ್ಟುಹಾಕಿದೆ ಎನ್ನುವ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿಬರುತ್ತಿವೆ. ಶ್ರೀಕರ್ ಪ್ರಭು ಅವರಿಗೆ ಮುಖಂಡರ ಬೆಂಬಲ ಇಲ್ಲದಿದ್ದರೂ ಬಿಜೆಪಿ ಕಾರ್ಯಕರ್ತರ ಬೆಂಬಲವಿದೆ. ಹೀಗಾಗಿ ಈ ಬಾರಿ ಶ್ರೀಕರ್ ಅವರು ಚುನಾವಣೆಗೆ ನಿಂತರೆ ಅದರಿಂದ ಬಿಜೆಪಿಗೆ ನಷ್ಟವೇ ಹೆಚ್ಚು ಎನ್ನುವ ಮಾತುಗಳು ಬಿಜೆಪಿ ವಲಯದಿಂದಲೇ ಕೇಳಿಬರುತ್ತಿದೆ. ಈ ನಡುವೆ ಶ್ರೀಕರ್ ಅವರನ್ನ ಮತ್ತೆ ಪಕ್ಷಕ್ಕೆ ಕರೆತರುವ ಬಗೆಗೂ ಒಂದು ಬಣ ಕಾರ್ಯಪ್ರವೃತ್ತವಾಗಿದೆ ಎನ್ನಲಾಗಿದೆ. ಆದರೆ ಮುಂದಿನ ನಡೆ ಏನು ಎನ್ನುವುದು ಮಾತ್ರ ಯಾರ ಊಹೆಗೂ ನಿಲುಕದ್ದಾಗಿದೆ. ಬ್ಯೂರೋ ರಿಪೋರ್ಟ್, E Mungaru News, Mangaluru.